ನಮಸ್ಕಾರ, ರವಿಕಾಂತಿ ನ್ಯೂಸ್‌ಗೆ ಸ್ವಾಗತ. ಧರ್ಮಸ್ಥಳ ಸಂಘದಿಂದ ಮಹಿಳಾ ವಿಚಾರ ಸಂಕಿರಣ ಗೋಷ್ಠಿಯನ್ನು ಆಯೋಜನೆ ಮಾಡಿದ್ದಾರೆ. ಈ ಏನು ತಿಳಿದು ಬರ್ತೈತಪ್ಪ ಒಂದಂದ್ರೆ, ಮಹಿಳೆಯರನ್ನ ಒಂದು ಆರ್ಥಿಕವಾಗಿ ಸಬಲೀಕರಣ ಮಾಡೋದು, ತಮ್ಮಲ್ಲಿರ್ತಕ್ಕಂಥ ದುಡ್ಡವನ್ನು ಮಹಿಳೆಯರಿಗೆ ಹಂಚಿಕೆ ಮಾಡೋದು, ಅವರು ಹೈನುಗಾರಿಕೆ ಮಾಡಲಿ, ಕಿರಾಣಿ ಮಾಡಲಿ, ಏನೋ ಒಂದು ಅವರು ಆರ್ಥಿಕವಾಗಿ ಸಬಲೀಕರಣ ಆಗಬೇಕು. ಆ ರೀತಿ ಒಂದು ಯೋಜನೆ ಒಂದು ಇಟ್ಕೊಂಡು, ದೃಷ್ಟಿಕೋನ ಇಟ್ಕೊಂಡು ಈ ಧರ್ಮಸ್ಥಳ ಸಂಘದವರಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಗ್ರಾಮೀಣ ಪ್ರದೇಶದ ಮಹಿಳೆಯರ ಮಕ್ಕಳಿಗೆ ಕೂಡ ಸ್ಕಾಲರ್ಶಿಪ್ಪನ್ನು ಕೊಡ್ಲತ್ತಾರೆ. ಅದೇ ರೀತಿ ಅದ್ರ ಬಗ್ಗೆ ವಿವರವಾಗಿ ಹೇಳಿದ್ದಾರೆ.
ಸಮಾಜವನ್ನು ಕಟ್ಟುವಂಥ ವಿಚಾರಗಳಿರ್ಬೋದು, ಬೇಕಾದಂಥ ಎಲ್ಲ ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಕೆಲಸಗಳು ಈ ಪ್ರತಿ ತಿಂಗಳು ಆಗ್ತಕ್ಕಂಥ ಈ ಸಭೆಗಳಲ್ಲಿ ಆಗುತ್ತೆ. ಅದು ಕಾನೂನು ಇರ್ಬೋದು, ಕಾನೂನಿನ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ತಜ್ಞ ಯಾರು ಕಾನೂನು ವಕೀಲರು ಇರ್ಬೋದು, ಕಾನೂನಿನ ಬಗ್ಗೆ ತಿಳುವಳಿಕೆ ಇರ್ತಕ್ಕಂಥವರನ್ನು ಕರೆಸಿ ಆ ಮಹಿಳೆಯರಿಗೆ ಆ ಮಾಹಿತಿಯನ್ನ ಕೊಡುವಂಥದ್ದು ಒಂದು ಕಡೆಯಲ್ಲಿ ಆದರೆ, ಇನ್ನೊಂದು ಕಡೆಯಲ್ಲಿ ಕುಟುಂಬದಲ್ಲಿ ಸಾಮರಸ್ಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನುವಂಥದ್ದು ನಾವೆಲ್ಲ ಇವತ್ತು ನೋಡ್ತಾ ಇದ್ದೇವೆ. ಗಂಡ, ಹೆಂಡತಿ, ಮಕ್ಕಳು ಅಥವಾ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿ ಇರ್ಬೋದು, ಅತ್ತೆ ಮಾವ ಇರ್ಬೋದು, ಅವರ ಜೊತೆಯಲ್ಲಿ ನಾವು ಒಂದು ರೀತಿಯಲ್ಲಿ ಇರುವಷ್ಟು ದಿನಗಳ ಕಾಲ ಅನ್ಯೋನ್ಯವಾಗಿ ನಾವು ಹೇಗಿರಬೇಕು ಅನ್ನತಕ್ಕಂಥ ರೀತಿಯಲ್ಲಿ ಅವರಿಗೆ ಕೌಟುಂಬಿಕ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೊಡುವಂಥದ್ದು. ಅದಾದ ನಂತರ ನಮ್ಮ ಮನೆಯಲ್ಲಿರ್ಬೋದು, ನಮ್ಮ ವೈಯಕ್ತಿಕ ಇರ್ಬೋದು, ಅಥವಾ ಪರಿಸರದಲ್ಲಿ ನಾವು ಸ್ವಚ್ಛತೆಯನ್ನ ಹೇಗೆ ಕಾಪಾಡಿಕೊಳ್ಬೇಕು, ಅಥವಾ ಯಾವುದೋ ಒಂದು ಸ್ಥಳದಲ್ಲಿ ನಾವು ಹೋದಾಗ ಕೂಡ ಆ ಸ್ಥಳದ ಸ್ವಚ್ಛತೆಯನ್ನು ಹೇಗೆ ಕಾಪಾಡಬೇಕು ಅಂತ ಹೇಳಿ ಸ್ವಚ್ಛತೆಯ ಬಗ್ಗೆ ಆ ಮಹಿಳೆಯರಿಗೆ ಪ್ರತಿ ತಿಂಗಳು ಮಾಹಿತಿಯನ್ನ ಕೊಡುವಂಥದ್ದು. ಅದರ ಜೊತೆಯಲ್ಲಿ ಉಳಿತಾಯವನ್ನು ನಾವು ಯಾಕೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಉಳಿತಾಯದಿಂದ ನಮಗೆ ಏನು ಪ್ರಯೋಜನ ಆಗುತ್ತೆ, ಈ ರೀತಿಯ ಬೇರೆ ಬೇರೆ ವಿಷಯಗಳ ಬಗ್ಗೆ ಪ್ರತಿ ತಿಂಗಳು ತಿಂಗಳು ಮಹಿಳೆಯರಿಗೆ ಇವತ್ತು ಮಾಹಿತಿಗಳು ಸಿಗುತ್ತೆ. ಇವತ್ತು ಇಲ್ಲಿ ಬಂದಿರತಕ್ಕಂಥವರು ನಾವು ಎಲ್ಲ ಏನು 25 ಕೇಂದ್ರದವರು ಎಲ್ಲ ಬಂದ್ರೆ ಸುಮಾರು ಒಂದು 2000 ಜನ ಆಗ್ತಾರೆ. ಆದ್ರೆ ನಾವು ದೂರದ ಊರಿಂದ ಪ್ರತಿಯೊಂದು ತಾಲೂಕಲ್ಲಿ ಕೂಡ ನಾವು ಒಂದೊಂದು
ನೋಡಿ, ಇವರೊಂದು ವಿಚಾರ ಎಷ್ಟು ಒಳ್ಳೆಯದದ. ಮಹಿಳೆಯರು ಎಷ್ಟು ಆರ್ಥಿಕವಾಗಿ ಸಬಲೀಕರಣ ಆಗಬೇಕು, ಯಾವ ರೀತಿ ಉಳಿತಾಯಗಳನ್ನು ಮಾಡಬೇಕು, ಆರೋಗ್ಯಗಳನ್ನು ಕಾಪಾಡ್ಕೊಳ್ಬೇಕು, ಸ್ವಚ್ಛತೆಯಾಗಿರಬೇಕು ಅನ್ನೋದನ್ನು ಈ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಅಡಿ ಒಳಗೆ ಹೇಳಿದ್ದಾರೆ. ಅದಕ್ಕಾಗಿ ಇಂಥ ಒಳ್ಳೆಯ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಮ್ಮಲ್ಲಿ ನಡೀತಕ್ಕಂಥ ಸುದ್ದಿಗಳನ್ನು ನಮ್ಮ ಜೋಡಿ ಹಂಚಿಕೊಳ್ಳಿ. ಈ ಗ್ರಾಮೀಣ ಅಭಿವೃದ್ಧಿ ಫೈನಾನ್ಸ್ ಮಾಡ್ತಾರೆ ಇವರು, ಆದರೂ ಬಡ್ಡಿನೂ ತೊಗೋತಾರೆ, ಅದೇನಿಲ್ಲ. ಆದ್ರೆ ಒಂದು ಒಳ್ಳೆಯ ರೀತಿಯಾಗಿ ನಡ್ಸ್ಕೊಂಡು ಹೊಂಟಾರೆ. ಅದೇ ರೀತಿ ಧನ್ಯವಾದಗಳು.